ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಭತ್ತದ ನಾಡು ರಾಯಚೂರಿಗೆ ಬಂದಿದ್ದೀವಿ. ನಾವು ಇವತ್ತು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಭರತಪುರ ಗ್ರಾಮ ಭೀಮರೆಡ್ಡಿ ಅವರ ಪ್ಲಾಟಿಗೆ ಬಂದಿದ್ದೀವಿ. ಇವರ ಗದ್ದೆ ಪ್ಲಾಟಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ. ಈಗ ಬಳಸಿದರೆ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ಭೀಮರೆಡ್ಡಿ ಅಂತೇಳಿ, ಭರ್ತಪುರ್.
ಸರ್ ನಿಮ್ಮ ಊರು? ಸರ್ ನಿಮ್ದು ಎಷ್ಟು ಎಕರೆ ಬರುತ್ತೆ ಗದ್ದೆ?
ಹದಿನೈದು ಎಕರೆ.
ಹದಿನೈದು ಎಕರೆ ಬರುತ್ತೆ. ಸರ್ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಯಾವ ಬೆಳೆಯಿಂದ ಬಳಸ್ತಿದಾರೆ ನೀವು?
ಒಂದು ಬೆಳೆ ಆಯ್ತು ರೀ.
ಒಂದ್ ಬೆಳೆಯಿಂದ ಬಳಸ್ತಿದಾರೆ ಸರ್. ಈಗ ಟೋಟಲಿ ಬೆಳೆಗೆ ಬಳಸ್ತಿದಾರೆ, ಅಷ್ಟು ಹದಿನಾರು ಎಕರೆಗೆ ಬಳಸಿದಾರೆ.
ಹಾಂ, ಹದಿನಾರು ಎಕರೆಗೆ ಬೆಳೆಸಿ.
ಹಾ ಹಾ ಮುಂಚೆ ಎಲ್ಲ ನಮ್ಮ ಪ್ರಾಡಕ್ಟ್ ಬಳಸಕ್ಕೆ ಮುಂಚೆ ಯಾವ ಗೊಬ್ಬರ ಗೊಬ್ಬರ ಯೂಸ್ ಮಾಡ್ತಿದ್ರಲ್ಲ ನೀವು?
ಹಾಂ, ಗೊಬ್ಬರ ರೀ ಹತ್ತು ಚೀಲ ರೀ.
ಒಂದ್ ಎಕರೆಗೆ ಎಷ್ಟು ಆಗ್ತಿದ್ರು ಸರ್ ಗೊಬ್ಬರ? ಹತ್ತು ಚೀಲ ಒಂದ್ ಎಕರೆ ಆಗ್ತಿದ್ರೆ. ಖರ್ಚು ಎಷ್ಟು ಬರ್ತಿತ್ತು ಒಂದ್ ಎಕರೆಗೆ?
ಹ್ಞೂ, ಒಂದು ಇಪ್ಪತ್ತೈದು ಸಾವಿರ ಬರ್ತೈತೆ ರೀ.
ಇಪ್ಪತ್ತೈದು ಸಾವಿರ ಬರ್ತಿತ್ತು. ಇವಾಗ ನಮ್ಮ ಲಿಕ್ವಿಡ್ ನಿಮ್ಗೆ ಎಷ್ಟು ಬರ್ತಿದೆ ಖರ್ಚು?
ಮೂರುವರೆ ನಾಲ್ಕು ಸಾವಿರ ರೀ.
ಮೂರುವರಿಂದ ನಾಲ್ಕು ಸಾವಿರ ಅಂದ್ರೆ ಪೂರ್ತಿ ಒಂದ್ ಬೆಳೆಗೆ ನಾ ಮೂರುವರೆಯಿಂದ ನಾಲ್ಕು ಸಾವಿರದಲ್ಲಿ ಮುಗಿತೈತಿ.
ಹಾಂ ಹಾಂ ಅಷ್ಟೇ. ಹಾಂ, ಮುಗಿತದೆ.
ಹಾ ಹಾ ಅವಾಗೆಲ್ಲ ಎಷ್ಟು ಇಳುವರಿ ಬರುತ್ತೆ ಸರ್ ನಿಮ್ದು ಗೊಬ್ಬರ ಹಾಕ್ಬೇಕಾದ್ರೆ?
ನಲವತ್ತೈದು ಬರ್ತೈತೆ ರೀ.
ನಲವತ್ತೈದು ಬರ್ತಿತ್ತು. ಈಗ ನಮ್ಮ ಪ್ರಾಡಕ್ಟ್ ಹಾಕಿ ಮೇಲೆ ಈಗ ಇರೋ ಬೆಳೆ ನಿರೀಕ್ಷೆ ನೋಡಿದ್ರೆ ಎಷ್ಟು ಬರ್ಬೋದು ಸರ್ ನಿಮ್ಗೆ?
ಸೇಮ್ ರೀ, ನಲವತ್ತೈದು ನಲವತ್ತು ಬರ್ಬೋದು ರೀ ಅಷ್ಟೇ.
ಸೇಮ್ ಬರುತ್ತೆ ಸರ್.
ಸೇಮ್ ಸೇಮ್.
ಅಂದ್ರೆ ಖರ್ಚಲ್ಲಿ ಕಮ್ಮಿ, ಇಳುವರಿ ಸೇಮ್ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ, ಇಳುವರಿ ಸೇಮ್ ಆಯ್ತು.
ಹಾ ಹಾ ಈಗ ಡೆವಲಪ್ಮೆಂಟ್ ನೋಡಿ ಕೇಳ್ತಿದಾರೆ ಸರ್ ಇಲ್ಲೆಲ್ಲ ಅಕ್ಕಪಕ್ಕ ರೈತರು ಈಗ ಬಳಸಿದ್ರಲ್ಲ.
ಚೆನ್ನಾಗಿ ಬಳಸಿ ಚೆನ್ನಾಗಿದೆ ಅಂತ ಹೇಳಿವ್ರಿ ಎಲ್ಲರೂ.
ಹಾ ಹಾ ಅವಾಗ ಕೇಳ್ತಿದಾರೆ ಅವರು ಡೆವಲಪ್ಮೆಂಟ್ ನೋಡಿ ಏನ್ ಬಳಸಿದಾರೆ ಅಂತ.
ಹಾಂ, ಕೇಳಕತ್ತಾರೆ. ಹಾಂ, ಕೇಳ್ಯಾರ ರೀ.
ಹಾ ಹ್ಮ್ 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 ಚೆನ್ನಾಗಿದೆ. ಈ ತರ ಲಿಕ್ವಿಡ್ ಮಾರ್ಷಲ್ ಕಂಪ್ನಿ ಲಿಕ್ವಿಡ್ ಹಾಕಿದಾರೆ ಅಂತ.
ಮಾರ್ಚಾರ್ ಕಂಪನಿದು ಹಾಕಿ ಅಂತ ಹೇಳಿ
ಹಾ ಹಾ ಈಗ ನಿಮಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಪರಿಚಯ ಮಾಡಿದ್ದು ಯಾರು ಸರ್ ನಿಮಗೆ?
ಲಕ್ಷ್ಮೀಕಾಂತ್ ಸರ್ ಅವರು.
ಲಕ್ಷ್ಮೀಕಾಂತ್ ಅವರು ಈ ಬೇರೆ ಪೀಡಪ್ ಸರ್ ಪರಿಚಯ ಮಾಡಿದ್ರು.
ಹಾಂ, ಏರಿಯಾ ಫೀಲ್ಡ್
ಹಾಂ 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 ಹೆಂಗ್ ಪರಿಚಯ ಆಯ್ತು ಅವ್ರು ನಿಮ್ದು?
ಇಲ್ಲೇ ಬಂದಿದ್ರು ರೀ. ಇಲ್ಲೇ ಎಲ್ಲರೂ ಕೊಡಕ್ಕೆ ಬಂದ್ರು, ನಾವು ಸಿಕ್ಕಿವ್ರಿ, ಪರಿಚಯ ಆಯ್ತು ನಮ್ಗೆ ಹಾಕಂದ್ರಿ.
ಹ್ಞೂ ಹಾಂ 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 ಹಾಂ
ನೋಡೋಣ ಟೈಮ್ ಹಾಕಿ ನೋಡಂದ್ರಿ. ಅದಕ್ಕೆ ಹಾಕಿ ಬಳಸಿದ್ರು, ಚೆನ್ನಾಗಿ ಬಂದದ.
ಭಾಳ ಚೆನ್ನಾಗಿ ಬಂದ ಸರ್.
ಹಾಂ, ಚೆನ್ನಾಗಿ ಎಲ್ಲ ರೈತ್ರಿಗೆ ಹೇಳಿವ್ರಿ ಹಾಕಂತ.
ಹ್ಞೂ ಹಾಕಂತ ಹೇಳಿದ್ರು ಸರ್. ಈಗ ರೋಗಗಳು ಹೆಂಗೆ ಸರ್ ನಮ್ದು ನಮ್ಮ ಪ್ರಾಡಕ್ಟ್ ಹಾಕಿದ ಮೇಲೆ?
ರೋಗ ಏನು ಏನಿಲ್ಲ ರೀ.
ಹಾಂ ಹಾಂ ರೋಗಗಳು ಎಲ್ಲ ಕಂಟ್ರೋಲ್ ಆಗಿದ್ದಾವೆ.
ಹ್ಞೂ, ಚೆನ್ನಾಗಿದೆ.
ಈಗ ನೀವು ಫಸ್ಟಿಗೆ ಮುಂಚೆ ಕೆಮಿಕಲ್ ಹಾಕ್ತಿರಲ್ಲ, ಯಾವ್ಯಾವ ರೋಗಗಳು ಬರ್ತದೆ ಸರ್ ಭತ್ತಕ್ಕೆ?
ಏ ಭಾಳ ಬಂದವ್ರು ಬೆಂಕಿ ರೋಗ, ಕುತ್ತಿಗೆ ರೋಗ.
ಹ್ಞೂ ಹಾಂ ಭಾಳ ರೋಗಗಳು ಬರ್ತಿದ್ವು. ಈ ಹ್ಞೂ ಹಾಂ ಹಾಂ ಎಲ್ಲ ಕಂಟ್ರೋಲ್ ಆಗಿದಾವೆ ಸರ್.
ಈ ವರ್ಷ ಎಣ್ಣೆ ಭಾಳ ಹೊಡೆದಿಲ್ಲ ನೋಡ್ರಿ ನಾವು, ಭಾಳ ಎಣ್ಣೆ ಕಡಿಮೆ ಹೊಡೆದು.
ಹ್ಞೂ ಹಾಂ ಈಗ ಇಲ್ಲೆಲ್ಲ ದೇವದುರ್ಗ ತಾಲೂಕಿನ ರೈತ ಬಾಂಧವರಿಗೆ, ಭತ್ತ ಬೆಳೆ ಅಂತ ರೈತ ಬಾಂಧವರಿಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಚೆನ್ನಾಗಿದೆ ಅಂತೇಳಿ ಸರ್, ಹಾಕ್ರಿ ನೀವು, ಚೆನ್ನಾಗಿ ಇಳುವರಿ ಬರ್ತದೆ, ಖರ್ಚು ಕಡಿಮೆ ಆಗ್ತದೆ, ಹಾಕಂತೇಳಿ ನೋಡಿ.
ಹ್ಞೂ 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 ಚ ಹ್ಞೂ ಹ್ಞೂ ಚೆನ್ನಾಗಿ ಹ್ಞೂ ಹ್ಞೂ ಎಲ್ಲ ಚೆನ್ನಾಗಿ ಇಳುವರಿ, ಅದಕ್ಕೆ ಖರ್ಚು ಕಮ್ಮಿ, ಇಳುವರಿ ಜಾಸ್ತಿ ಬರುತ್ತೆ, ಎಲ್ಲ ಯೂಸ್.
ಹ್ಞೂ, ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಖರ್ಚು, ಇಪ್ಪತ್ತೈದು ಸಾವಿರ ಖರ್ಚು ಎದಕ್ಕೆ ಮಾಡ್ತಾರೆ ಅಂತ ಹೇಳಿ.
ಹ್ಞೂ ಹ್ಞೂ ಹೇಳಕ್ಕೆ ಇಷ್ಟಪಡ್ತೀವಿ.
ಹಾಂ.
Thank you.